ತಮಗೆಲ್ಲ ಗೊತ್ತಿರುವ ಹಾಗೆ ಹೊಸ ವರ್ಷಾಚರಣೆ ಸಂಬಂಧ ಗದಗ ಜಿಲ್ಲಾ ಪೊಲೀಸ್ ವತಿಯಿಂದ ಎಲ್ಲ ಏನು ವ್ಯವಸ್ಥಿತವಾದ ಬಂದೋಬಸ್ತ್ ವ್ಯವಸ್ಥೆಯನ್ನು ಮಾಡಿಕೊಳ್ಳಲಾಗಿದೆ. ಪ್ರಮುಖ ಸ್ಥಳಗಳಲ್ಲಿ ಮತ್ತು ರಸ್ತೆಗಳಲ್ಲಿ ನಾವು ಎಲ್ಲೆಲ್ಲಿ ಅವಶ್ಯಕತೆ ಇದೆ ಅಲ್ಲಿ ನಾಕಾಬಂದಿ, ಬ್ಯಾರಿಕೇಡಿಂಗ್, ಪೆಟ್ರೋಲಿಂಗ್, ಅಂದರೆ ವಿಸಿಬಲ್ ಪೊಲೀಸಿಂಗಿಗೆ ಏನು ಬೇಕು ಎಲ್ಲ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀವಿ. ನನ್ನ ನೇತೃತ್ವದಲ್ಲಿ ಅಡಿಷನಲ್ SP, DSP ಮತ್ತು ನಮ್ಮ ಏನು ಇನ್ಸ್ಪೆಕ್ಟರ್ಸ್, PSI ಸಿಬ್ಬಂದಿ ಜೊತೆಗೆ ಸುಮಾರು 200 ಜನ ಹೋಮ್ಗಾರ್ಡನ್ನು ತಗೊಳ್ತಾ ಇದ್ದೀವಿ ಮತ್ತು KSRP ಪ್ಲಾಟೂನ್ಸ್ಗಳನ್ನು ತಗೊಳ್ತಾ ಇದ್ದೀವಿ, DR ಪಾರ್ಟಿಗಳನ್ನು ತಗೊಳ್ತಾ ಇದ್ದೀವಿ. ತಗೊಂಡು ಜಿಲ್ಲೆಯಾದ್ಯಂತ ಶಾಂತ ರೀತಿಯಿಂದ ಮತ್ತು ವ್ಯವಸ್ಥಿತ ರೀತಿಯಲ್ಲಿ ಹೊಸ ವರ್ಷಾಚರಣೆ ಆಗಲಿಕ್ಕೆ ಏನು ಬೇಕು ಎಲ್ಲ ವ್ಯವಸ್ಥೆಗಳನ್ನು ಮಾಡ್ಕೊಂಡಿದ್ದೀವಿ. ಈ ಕುರಿತು ವಿಶೇಷವಾಗಿ ಇಲ್ಲಿವರೆಗೆ ನಾವು ಯಾವುದೇ ಅನುಮತಿ ಕೊಟ್ಟಿಲ್ಲ. ಕೆಲವರು ಮಾನ್ಯ ಜಿಲ್ಲಾಧಿಕಾರಿಗಳಿಂದ ಅನುಮತಿ ಪಡೆದುಕೊಂಡು ಇಲ್ಲಿ ಬಂದು ನಮಗೆ ಏನು ಕೆಲವರು ರಿಕ್ವೆಸ್ಟ್ ಕೊಡೋರು ಇದ್ದಾರೆ. ಅದೆಲ್ಲ ಪರಿಶೀಲನೆ ಮಾಡಿ ಅವರಿಗೆ ಸೂಕ್ತ ನಿರ್ಬಂಧಗಳನ್ನು ಏನು ಸೂಕ್ತ ನಿರ್ಬಂಧಗಳನ್ನು ವಹಿಸಿ then ನಾವು ಅದನ್ನು ಪರ್ಮಿಷನ್ ಕೊಡ್ತೀವಿ. ಅದನ್ನು ಕೂಡ ರೆಗ್ಯುಲೇಟ್ ಮಾಡ್ತೀವಿ. ಎಲ್ಲರಲ್ಲಿ ನಮ್ಮದು ಒಂದು ಏನು ವಿನಂತಿ ಇದೆ ಅಂತಂದರೆ, ಹೊಸ ವರ್ಷಾಚರಣೆ ಅತ್ಯಂತ ಏನು ಸಂಭ್ರಮದ ರೀತಿಯಲ್ಲಿ ಆದರೆ ಶಾಂತ ರೀತಿಯಲ್ಲಿ ನಡೆಯುವ ಹಾಗೆ ತಾವೆಲ್ಲ ಸಹಕಾರ ಮಾಡಬೇಕು. ಗದಗ ಜಿಲ್ಲೆಯ ಎಲ್ಲ ಸಮಸ್ತ ನಾಗರಿಕ ಬಂಧುಗಳಿಗೆ ಗದಗ ಜಿಲ್ಲಾ ಪೊಲೀಸ್ ವತಿಯಿಂದ ಹೊಸ ವರ್ಷಾಚರಣೆ ಇದೆ, ಒಳ್ಳೆಯದಾಗಲಿ ಮತ್ತು ಹೊಸ ವರ್ಷ ತಮಗೆಲ್ಲ ಒಳ್ಳೇದು ಮಾಡಲಿ ಅಂತ ಆಶಿಸ್ತೀವಿ.